ನಿರಂತರವಾದಂತಹ ಮಳೆ ಕರಾವಳಿ, hassan ಈ ಭಾಗದಲ್ಲೆಲ್ಲ ಜನಜೀವನ ಅಸ್ತವ್ಯಸ್ತವಾಗಿದೆ. ಬೆಂಗಳೂರು ಕಡೆಗಳಿಂದ hassan, dharmasthala, ಉಡುಪಿ, ಮಂಗಳೂರು ಈ ಕಡೆಗೆ ಹೋಗುವಂತ ಜನರಿಗೆ shiradi ghat ಈಗ ಸಂಪೂರ್ಣವಾಗಿ ಮಳೆಯ ಆರ್ಭಟದಿಂದಾಗಿ ಬಂದಾಗಿದೆ. hassan ಮತ್ತೆ sakleshpur ಭಾಗದಲ್ಲಿ ಮಳೆ ನಿರಂತರವಾಗಿ ಬಿಟ್ಟು ಬಿಡದೆ ಸುರಿತಾ ಇದ್ದುದರಿಂದಾಗಿ shiradi ghat ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದು ಕೆಲ ಗಂಟೆಗಳ ಕಾಲ ಹೆದ್ದಾರಿ ಸಂಚಾರವನ್ನ ಅಥವಾ ವಾಹನಗಳ ಓಡಾಟವನ್ನ ಬಂದ್ ಮಾಡಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಮರವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ನಿರಂತರವಾದಂತಹ ಮಳೆ ಆ ಭಾಗದ ಜನರ ಬದುಕನ್ನ ಹೈರಾಣಾಗಿಸಿಬಿಟ್ಟಿದೆ. ಶಿರಾಡಿ ಘಾಟ್ನಲ್ಲಿ ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದ ಕಾರಣದಿಂದಾಗಿ ರಸ್ತೆ ಸಂಚಾರವನ್ನ ಬಂದ್ ಮಾಡಿದ್ದಾರೆ. ಕೆಲ ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಈಗ ಮರ ತೆರವು ಕಾರ್ಯಾಚರಣೆ ಆಗಿದೆ. hassan, sakleshpur ಈ ಭಾಗದಲ್ಲಿ ಓಡಾಟಕ್ಕೆ ಭಾರೀ ತಾಪತ್ರೆ ಆಗಿದೆ. shiradi ghat ಬಂದ್ ಆಗಿತ್ತು ಕೆಲ ಹೊತ್ತು ಮರ ಬಿದ್ದ ಕಾರಣದಿಂದ. ಈಗ ಅದನ್ನ ತೆರವು ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ರಾತ್ರಿ ಇಡೀ ಹೋಗೋರು ಬರೋರಿಗೆಲ್ಲ ಬಹಳ ತಾಪತ್ರೆ ಆಗಿದೆ. ಈ ತೆರವು ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ಮತ್ತೊಂದು ದೃಶ್ಯದಲ್ಲಿ ತಾವು ನೋಡ್ತಾ ಇದ್ದೀರಿ. ಮರ ಬಿದ್ದು ವೆಹಿಕಲ್ಗಳೆಲ್ಲ ಸಾಲುಗಟ್ಟಿ ನಿಂತಿದ್ರೆ ಹಾಗೆ ಮರವನ್ನ ತೆರವು ಮಾಡ್ತಾ ಇರುವ ದೃಶ್ಯವೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿರಂತರವಾದಂತ ಮಳೆ ಆ ಭಾಗದಲ್ಲಿ ಒಂದಾದ ನಂತರ ಒಂದು ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ನಿರಂತರವಾದಂತಹ ಮಳೆ ಕರಾವಳಿ, hassan ಈ ಭಾಗದಲ್ಲೆಲ್ಲ ಜನಜೀವನ ಅಸ್ತವ್ಯಸ್ತವಾಗಿದೆ. ಬೆಂಗಳೂರು ಕಡೆಗಳಿಂದ hassan, dharmasthala, ಉಡುಪಿ, ಮಂಗಳೂರು ಈ ಕಡೆಗೆ ಹೋಗುವಂತ ಜನರಿಗೆ shiradi ghat ಈಗ ಸಂಪೂರ್ಣವಾಗಿ ಮಳೆಯ ಆರ್ಭಟದಿಂದಾಗಿ ಬಂದಾಗಿದೆ. hassan ಮತ್ತೆ sakleshpur ಭಾಗದಲ್ಲಿ ಮಳೆ ನಿರಂತರವಾಗಿ ಬಿಟ್ಟು ಬಿಡದೆ ಸುರಿತಾ ಇದ್ದುದರಿಂದಾಗಿ shiradi ghat ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದು ಕೆಲ ಗಂಟೆಗಳ ಕಾಲ ಹೆದ್ದಾರಿ ಸಂಚಾರವನ್ನ ಅಥವಾ ವಾಹನಗಳ ಓಡಾಟವನ್ನ ಬಂದ್ ಮಾಡಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಮರವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ನಿರಂತರವಾದಂತಹ ಮಳೆ ಆ ಭಾಗದ ಜನರ ಬದುಕನ್ನ ಹೈರಾಣಾಗಿಸಿಬಿಟ್ಟಿದೆ.
ಶಿರಾಡಿ ಘಾಟ್ನಲ್ಲಿ ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದ ಕಾರಣದಿಂದಾಗಿ ರಸ್ತೆ ಸಂಚಾರವನ್ನ ಬಂದ್ ಮಾಡಿದ್ದಾರೆ. ಕೆಲ ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಈಗ ಮರ ತೆರವು ಕಾರ್ಯಾಚರಣೆ ಆಗಿದೆ. hassan sakleshpur ಈ ಭಾಗದಲ್ಲಿ ಓಡಾಟಕ್ಕೆ ಭಾರೀ ತಾಪತ್ರೆ ಆಗಿದೆ. shiradi ghat ಬಂದ್ ಆಗಿತ್ತು ಕೆಲ ಹೊತ್ತು ಮರ ಬಿದ್ದ ಕಾರಣದಿಂದ. ಈಗ ಅದನ್ನ ತೆರವು ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ರಾತ್ರಿ ಇಡೀ ಹೋಗೋರ್ ಬರೋರಿಗೆಲ್ಲ ಬಹಳ ತಾಪತ್ರೆ ಆಗಿದೆ. ಈ ತೆರವು ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ಮತ್ತೊಂದು ದೃಶ್ಯದಲ್ಲಿ ತಾವು ನೋಡ್ತಾ ಇದ್ದೀರಿ. ಮರ ಬಿದ್ದು ವೆಹಿಕಲ್ಗಳೆಲ್ಲ ಸಾಲುಗಟ್ಟಿ ನಿಂತಿದ್ರೆ ಹಾಗೆ ಮರವನ್ನ ತೆರವು ಮಾಡ್ತಾ ಇರುವ ದೃಶ್ಯವೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿರಂತರವಾದಂತ ಮಳೆ ಆ ಭಾಗದಲ್ಲಿ ಒಂದಾದ ನಂತರ ಒಂದು ಅವಾಂತರವನ್ನೇ ಸೃಷ್ಟಿ ಮಾಡ್ತಾ ಇದೆ. ನಿರಂತರವಾದಂತಹ ಮಳೆ ಕರಾವಳಿ, hassan ಈ ಭಾಗದಲ್ಲೆಲ್ಲ ಜನಜೀವನ ಅಸ್ತವ್ಯಸ್ತವಾಗಿದೆ. ಬೆಂಗಳೂರು ಕಡೆಗಳಿಂದ hassan, dharmasthala, ಉಡುಪಿ, ಮಂಗಳೂರು ಈ ಕಡೆಗೆ ಹೋಗುವಂತ ಜನರಿಗೆ shiradi ghat ಈಗ ಸಂಪೂರ್ಣವಾಗಿ ಮಳೆಯ ಆರ್ಭಟದಿಂದಾಗಿ ಬಂದಾಗಿದೆ. hassan ಮತ್ತೆ sakleshpur ಭಾಗದಲ್ಲಿ ಮಳೆ ನಿರಂತರವಾಗಿ ಬಿಟ್ಟು ಬಿಡದೆ ಸುರಿತಾ ಇದ್ದಿದ್ದರಿಂದಾಗಿ shiradi ghat ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದು ಕೆಲ ಗಂಟೆಗಳ ಕಾಲ ಹೆದ್ದಾರಿ ಸಂಚಾರವನ್ನ ಅಥವಾ ವಾಹನಗಳ ಓಡಾಟವನ್ನ ಬಂದ್ ಮಾಡಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಮರವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ನಿರಂತರವಾದಂತಹ ಮಳೆ ಆ ಭಾಗದ ಜನರ ಬದುಕನ್ನ ಹೈರಾಣಾಗಿಸಿಬಿಟ್ಟಿದೆ. ಶಿರಾಡಿ ಘಾಟ್ನಲ್ಲಿ ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದ ಕಾರಣದಿಂದಾಗಿ ರಸ್ತೆ ಸಂಚಾರವನ್ನ ಬಂದ್ ಮಾಡಿದ್ದಾರೆ. ಕೆಲ ಗಂಟೆಗಳ ಕಾಲ ವಾಹನ ಸಂಚಾರಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಈಗ ಮರ ತೆರವು ಕಾರ್ಯಾಚರಣೆ ಆಗಿದೆ. hassan sakleshpur ಈ ಭಾಗದಲ್ಲಿ ಓಡಾಟಕ್ಕೆ ಭಾರೀ ತಾಪತ್ರೆ ಆಗಿದೆ. shiradi ghat ಬಂದ್ ಆಗಿತ್ತು ಕೆಲ ಹೊತ್ತು ಮರ ಬಿದ್ದ ಕಾರಣದಿಂದ. ಈಗ ಅದನ್ನ ತೆರವು ಮಾಡಿದ್ದಾರೆ ಅನ್ನುವ ಮಾಹಿತಿ ಲಭ್ಯ ಆಗಿದೆ. ರಾತ್ರಿ ಇಡೀ ಹೋಗೋರ್ ಬರೋರಿಗೆಲ್ಲ ಬಹಳ ತಾಪತ್ರೆ ಆಗಿದೆ.
ತೆರವು ಕಾರ್ಯಾಚರಣೆಯನ್ನ ಮಾಡ್ತಿರೋದನ್ನ ಮತ್ತೊಂದು ದೃಶ್ಯದಲ್ಲಿ ತಾವು ನೋಡ್ತಾ ಇದ್ದೀರಿ. ಮರ ಬಿದ್ದು ವೆಹಿಕಲ್ಗಳೆಲ್ಲ ಸಾಲುಗಟ್ಟಿ ನಿಂತಿದ್ರೆ ಹಾಗೆ ಮರವನ್ನ ತೆರವು ಮಾಡ್ತಾ ಇರುವ ದೃಶ್ಯವೂ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಒಟ್ಟಾರೆ ನಿರಂತರವಾದಂತ ಮಳೆ ಆ ಭಾಗದಲ್ಲಿ ಒಂದಾದ ನಂತರ ಒಂದು ಅವಾಂತರವನ್ನ ಸೃಷ್ಟಿ ಮಾಡ್ತಾ ಇದೆ. ನಿರಂತರವಾದಂತಹ ಮಳೆ ಕರಾವಳಿ, hassan ಈ ಭಾಗದಲ್ಲೆಲ್ಲ ಜನಜೀವನ ಅಸ್ತವ್ಯಸ್ತವಾಗಿದೆ. ಬೆಂಗಳೂರು ಕಡೆಗಳಿಂದ hassan, dharmasthala, ಉಡುಪಿ, ಮಂಗಳೂರು ಈ ಕಡೆಗೆ ಹೋಗುವಂತ ಜನರಿಗೆ shiradi ghat ಈಗ ಸಂಪೂರ್ಣವಾಗಿ ಮಳೆಯ ಆರ್ಭಟದಿಂದಾಗಿ ಬಂದಾಗಿದೆ. hassan ಮತ್ತೆ sakleshpur ಭಾಗದಲ್ಲಿ ಮಳೆ ನಿರಂತರವಾಗಿ ಬಿಟ್ಟು ಬಿಡದೆ ಸುರಿತಾ ಇದ್ದಿದ್ದರಿಂದಾಗಿ shiradi ghat ಮಾರನಹಳ್ಳಿ ಬಳಿ ರಸ್ತೆಯಲ್ಲಿ ಮರ ಬಿದ್ದು ಕೆಲ ಗಂಟೆಗಳ ಕಾಲ ಹೆದ್ದಾರಿ ಸಂಚಾರವನ್ನ ಅಥವಾ ವಾಹನಗಳ ಓಡಾಟವನ್ನ ಬಂದ್ ಮಾಡಲಾಗಿದೆ. sakleshpur ಪೊಲೀಸ್ ಸಹಾಯದಿಂದ ಮರವನ್ನ ತೆರವು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ನಿರಂತರವಾದಂತಹ ಮಳೆ ಆ ಭಾಗದ ಜನರ ಬದುಕನ್ನ ಹೈರಾಣಾಗಿಸಿಬಿಟ್ಟಿದೆ. ಶಿರಾಡಿ ಘಾಟ್ನ.